ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಪ್ರಶಾಂತ್ ಸರ್ ಅವರಿಗೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಒಂದು ಸ- ಸಂಘದ ಪರವಾಗಿ ಅವರಿಗೆ ಆ, ಗೌರವ ಸಮರ್ಪಣೆಯನ್ನ.
ಹಂಗೆ ಹಂಗೆ.
ಶುಭಾಶಯಗಳು. ಹಾಗೂ ಈ ದಿನ ನಮ್ಮ ಕ್ಯಾಲೆಂಡರ್ ವೀರ ಮಡಿವಾಳ ಮಾಚಿದೇವರ ಸಂಘದ ಆ, ಕ್ಯಾಲೆಂಡರ್ ಬಿಡುಗಡೆ ಮತ್ತು ಪ್ರತಿಭಾ ಪುರಸ್ಕಾರ ಮುಖ್ಯ ಅತಿಥಿಗಳಾಗಿ doctor Prashant P K T B hospital ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಹಾಗೂ ಎನ್ ಆರ್ ನಾಗೇಶ್, ಮೈಸೂರು ಆ, ಹಿಂದುಳಿದ ವರ್ಗದ ಆ, ಅಧ್ಯಕ್ಷರು, ಅವರಿಗೂ ನನ್ನ ವಂದನೆಗಳು. ಬಿ ಜಿ ಕೇಶವ್, ನಮ್ಮ ಜಿಲ್ಲಾ ಸಂಘದ ಉಪಾಧ್ಯಕ್ಷರು ಹಾಗೂ ನಮ್ಮ ಮಡಿವಾಳ ಜನಾಂಗದ ಮುಖಂಡರು, ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ಆರ್ ಕೆ ರವಿ ಸರ್, ನಮ್ಮ ಹಿಂದುಳಿದ ವರ್ಗದ ಸಂಚಾಲಕರು, ಅವರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು. ನಮ್ಮ ಸಂಘದ ಗೌರವಾಧ್ಯಕ್ಷರಾದ ಪುಟ್ಟಸ್ವಾಮಿ ಅವರಿಗೆ ವಂದನೆಗಳು. ಹಾಗೂ ಆ, ನಮ್ಮ ಕುಂಬಾರ್ ಅಧ್ಯಕ್ಷರಾದ ರವಿ ಕುಮಾರ್ ಅವರಿಗೂ ಸ್ವಾಗತ. ಹಾಗೂ ಗಂಗರಾಜ್ ಸರ್ಗೆ ಸ್ವಾಗತ. ಹಾಗೂ ರಾಜೇಶ್ ಅವರು ಹಾಗೂ ಸಿದ್ದರಾಜ್ ಅವರು, ಕೆಂಪಾನ್ ಅಧ್ಯಕ್ಷರಾದ ಶಿವರಾಮರವರು, ಎಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು.
ಈ ದಿನ.
ಹಿಂಗೆ ಇರು. ಇರಪ್ಪ ಇರಪ್ಪ, ಹಿಂಗೆ ಇರಪ್ಪ, ಹಿಂಗೆ ಇರು.
ಇವತ್ತು ಶ್ರೀ ವೀರ ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ, ಏನು ಹೆಬ್ಬಾಳ ಬೃಂದಾವನ ಬಡಾವಣೆಯಲ್ಲಿರುವ ಸಂಘದ ವತಿಯಿಂದ ಇವತ್ತು calendar ಬಿಡುಗಡೆ ಮಾಡ್ತಾ ಇದ್ದಾರೆ. ಇವತ್ತು ಈ ಸಮಾಜದಲ್ಲಿ ಬಂದಿರತಕ್ಕಂಥ ಎಲ್ಲ ಮುಖಂಡರುಗಳು ಕೂಡ ಹೊಸ ವರ್ಷದ ಶುಭಾಶಯವನ್ನು ಕೋರ್ತಾ, ಏನು ಪ್ರತಿ ವರ್ಷವೂ ಕೂಡ ಈ ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ calendar ಬಿಡುಗಡೆ ಸಮಾರಂಭ ಆಗ್ಬೋದು, ಹಬ್ಬ ಹರಿದಿನಗಳಲ್ಲಿ ನಡೆಯುವಂಥ ಕಾರ್ಯಕ್ರಮಗಳಾಗ್ಬೋದು, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿತಕ್ಕಂಥ ಶೋಷಿತ ಸಮುದಾಯಗಳಿಗೆ ಪ್ರತಿ ಪುರಸ್ಕಾರ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ಬೋದು, ಉಚಿತವಾಗಿ ನೋಟ್ಬುಕ್ಗಳನ್ನು ಕೊಡುವಂಥ ಕಾರ್ಯಕ್ರಮಗಳಾಗ್ಬೋದು, ಮತ್ತೆ ಹೆಲ್ತ್ ಅಂದ್ರೆ ಉಚಿತವಾಗಿ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿಸುವಂಥ ಕಾರ್ಯಕ್ರಮಗಳಾಗ್ಬೋದು ಮತ್ತು ಇನ್ನೂ ಹತ್ತಾರು ಕಾರ್ಯಕ್ರಮಗಳನ್ನ ಈ ಒಂದು ಮಡಿವಾಳ ಮಾಚಿದೇವರ ಸಂಘದ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಾನು ಕಾಂಗ್ರೆಸ್ ಪಕ್ಷದ ಮೈಸೂರು ನಗರ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷನಾಗಿ ಇಲ್ಲಿ ಇರತಕ್ಕಂಥ ಸುಮಾರು ನನ್ನ ಮಡಿವಾಳ ಸಮಾಜದ ಬಂಧುಗಳನ್ನು ಕೂಡ ನನ್ನ ಸಮಿತಿಯಲ್ಲಿ ಸೇರಿಸಿಕೊಂಡು ನನ್ನ ಜೊತೆಲೂ ಕೂಡ ಹತ್ತಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಜೊತೆ ಇಟ್ಕೊಂಡಿದ್ದೇವೆ. ಮತ್ತೆ ಈ ಸಮಾಜ ದಿನನಿತ್ಯ ಕಾಯಕ ಮಾಡುವಂತ ಸಮಾಜ. ಏನು ಮಡಿವಾಳ ಸಮಾಜ, ಸವಿತಾ ಸಮಾಜ, ವಿಶ್ವಕರ್ಮ, ಗಾಣಿಗ, ಉಪ್ಪಾರ, ಯಾದವ, ಕುಂಬಾರ, ಇವೆಲ್ಲ ಸಮಾಜಗಳು ದಿನನಿತ್ಯ ಕಾಯಕ ಮಾಡಿ ಜೀವನ ಮಾಡುವಂತಹ ಒಂದು ಸಮಾಜ. ನಿಜಕ್ಕೂ ಈ ಸಮಾಜಗಳು ಏನಿದೆ, ಶ್ರೇಷ್ಠವಾದ ಪವಿತ್ರವಾದ ಸಮಾಜ. ಯಾಕೆಂದ್ರೆ ಕಣ್ಣಿಗೆ ಕಾಣುವಂತೆ ಎದುರುಗಡೆ ಐರನ್ ಮಾಡ್ತಾರೆ, ಕಟಿಂಗ್ ಮಾಡೋರು ಎದುರುಗಡೆ ಕಟಿಂಗ್ ಮಾಡ್ತಾರೆ. ಯಾರು ಮೋಸ ಮಾಡದೆ, ವಂಚನೆ ಮಾಡದೆ, ಕಣ್ಣಿಗೆ ಮಣ್ಣನ್ನ ಎರಚದೆ, ಕಣ್ಣಿಗೆ ಯಾವುದೇ ರೀತಿಯಾದ ಅನುಭವ ಮಾಡದೆ ಎದುರುಗಡೆ ಕಾಯಕ ಮಾಡುವಂತ ಈ ಶ್ರೇಷ್ಠವಾದ ಈ ಸಮಾಜಗಳು, ದಿನನಿತ್ಯ ಕಾಯಕ ಮಾಡುವ ಸಮಾಜಗಳು. ಅದರಿಂದ ಬಹಳ ನಾವೇನು ಹಿಂದೆ ಬಸವಣ್ಣವರ ಕಾಲದಲ್ಲಿ ಅನುಭವ ಮಂಟಪದಲ್ಲಿ ನಡೆದಂತ ಒಂದು ಏನು ಸಭೆಗಳಿರ್ಬೋದು, ಅಲ್ಲೆಲ್ಲ ಮುಖ್ಯವಾಗಿ ಮಡಿವಾಳ ಮಾಚಿದೇವರು, ಹಡಪದ ಅಪ್ಪಣ್ಣನವರು, ಮೇದಾರ ಕೇತಿ ಕೇತೇಶ್ವರವರು, ಎಡದ ಮಾರ, ಇನ್ನೂ ಹತ್ತಾರು ಶರಣರು ದಿನನಿತ್ಯ ಕಾಯಕ ಮಾಡುವಂತ ನಮ್ಮ ಬಸವಣ್ಣನವರ ಅನುಭವ ಮಂಟಪದಲ್ಲಿದ್ದಂಥವ್ರು. ಅದು ನಿಜಕ್ಕೂ ಹೇಳ್ಬೇಕು ಅಂದ್ರೆ ಏನು ನಮ್ಮ ಕಾಯಕವೇ ಕೈಲಾಸ ಅಂತ ಹೇಳಿದಂತ ನಮ್ಮ ಬಸವಣ್ಣನವರ ಹಾಕೊಂಡಂತ ಹಾದಿಯಲ್ಲಿ ಬಹಳ ನಿಷ್ಠೆಯಿಂದ ಕಾಯಕ ಮಾಡುವಂತ ಈ ಸಣ್ಣ ಸಮಾಜಗಳು ಇವತ್ತು ಕೂಡ ನಮ್ಗೆ ತುಂಬಾ ಖುಷಿ ಆಗ್ತಾ ಇದೆ. ನಾವು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಈ ನಮ್ಮ ಸವಿತ ಸಮಾಜ, ಮಡಿವಾಳ, ವಿಶ್ವಕರ್ಮ ಈ ಸಮಾಜಗಳು ಮುಂದೆ ಬರಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಹಳ್ಳಿಗಳಲ್ಲಿ, ಹೋಬಳಿಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ, ರಾಜ್ಯಾದ್ಯಂತ ಪ್ರವಾಸ ಮಾಡಿ ರಾಜ್ಯ ರಾಷ್ಟ್ರ ಮಟ್ಟಕ್ಕೆ ಹೋಗಿ ನಾವು ಪ್ರವಾಸ ಮಾಡಿದಂಥದ್ದು. ಯಾತಕ್ಕೋಸ್ಕರ ಅಂದ್ರೆ ಮಕ್ಕಳು, ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಮುಂದೆ ಬರಬೇಕು ಅಂತ ಹೇಳಿ ನಾವೆಲ್ಲ ಬಹಳ ಶ್ರೇಷ್ಠವಾಗಿ ನಾವು ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ನಾವು ಎಲ್ಲ ಪ್ರಚಾರ ಮಾಡ್ತಾ ಬರ್ತಿರುವಂಥದ್ದು. ಅದರ ಮುಖೇನವಾಗಿ ನಾವು ಪ್ರಚಾರ ಮಾಡ್ತಾ ಮುಖೇನವಾಗಿ ನಮ್ಮ ಶ್ರಮ ಸಾರ್ಥಕವಾಗಿದೆ. ಯಾಕೆಂದ್ರೆ ಹಿಂದೆ ನಮ್ಮ ಅಂದ್ರೆ ನಾನು ವಿದ್ಯಾಭ್ಯಾಸ ಮಾಡುವಾಗ ಬಹಳ ಕುಂಠಿತವಾಗಿತ್ತು ಈ ಸಣ್ಣ ಸಣ್ಣ ಸಮಾಜಗಳು ಶೈಕ್ಷಣಿಕ ಮುಂದೆ ಬರೋದು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮೆಲ್ಲರ ಒಂದು ಶ್ರಮದಿಂದ ಎಲ್ಲ ಸಮಾಜಗಳಲ್ಲೂ ಕೂಡ ಮಕ್ಕಳು ವಿದ್ಯಾಭ್ಯಾಸಕ್ಕೆ ಬಹಳ ಮುಂದೆ ಬರ್ತಾ ಇದ್ದಾರೆ. ಅದು ಬಹಳ ಹೆಮ್ಮೆ ತರುವಂತ ವಿಷಯ. ಯಾಕೆಂದ್ರೆ ಅದಕ್ಕೆ ನಾವು ಪ್ರತಿ ವರ್ಷವೂ ಕೂಡ ಈ ಎಲ್ಲ ಸಮಾಜಗಳು ಆ ಸಮಾಜದ ಬಂಧುಗಳಿಗೆ, ಆ ಸಮಾಜದ ಮಕ್ಕಳಿಗೆ ಆ, ಸನ್ಮಾನ ಮಾಡುವಂತ ಕಾರ್ಯಕ್ರಮ, ಪ್ರತಿಭಾ ಪುರಸ್ಕಾರ ಮಾಡುವಂತ ಕಾರ್ಯಕ್ರಮ, ಮತ್ತೆ ಆರ್ಥಿಕ ಸಹಾಯ ಮಾಡುವಂತ ಕಾರ್ಯಕ್ರಮ, ಮತ್ತೆ ಸರ್ಕಾರದಿಂದ ಬರುವಂತ ಸೌಲಭ್ಯಗಳನ್ನ ಕೊಡಿಸ್ಕೊಂಡು ನಮ್ಮ ಮಕ್ಕಳುಗಳಿಗೆ ಬರ್ತಾ ಇದ್ದೇವೆ. ಅದು ಮುಖ್ಯ ನಮ್ಮ ಮಕ್ಕಳುಗಳು ಕೂಡ ಮಡಿವಾಳ ಸಮಾಜವು ಸೇರಿದಂತೆ ನಮ್ಮ ಮಕ್ಕಳು ಕೂಡ ಎಲ್ಲ ಶೋಷಿತ ಸಮುದಾಯ ಮಕ್ಕಳು ಕೂಡ ಈಗ ವಿದ್ಯಾಭ್ಯಾಸದಲ್ಲಿ ತುಂಬಾ ಚೆನ್ನಾಗಿ ಮುಂದೆ ಬರ್ತಾ ಇದ್ದಾರೆ. ನಿಜಕ್ಕೂ ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ನಮ್ಮಲ್ಲಿ ಆ ಸ್ಕೂಲ್ ಹೋದ್ರೆ ಬಹಳ ಕಷ್ಟ ಆಗ್ತಾ ಇದ್ರು. ಈ ದಿನದಲ್ಲಿ ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನೂರು ಪರ್ಸೆಂಟ್ ಹತ್ತತ್ರ ಅಂದ್ರೆ ಹಂಡ್ರೆಡ್ ಹಂಡ್ರೆಡ್ ತಗೊಳ್ಳುವಂತ ಮಟ್ಟದಲ್ಲಿ ನಮ್ಮ ಮಕ್ಕಳು ಬರ್ತಾ ಇರೋದು ಬಹಳ ಖುಷಿ ಬರ್ತಾ ಇದೆ. ಅದಕ್ಕೆ ನಾವು ಈ ನಮ್ಮ ಎಲ್ಲ ಸಮಾಜಗಳಲ್ಲೂ ಕೂಡ ಮುಖ್ಯವಾಗಿ ಮಡಿವಾಳ ಸಮಾಜದ ಮಕ್ಕಳುಗಳಿಗೆ ಇನ್ನು ಹೆಚ್ಚಿನ ರೀತಿಯಾಗಿ ಆ, ವಿದ್ಯಾಭ್ಯಾಸ ದೊರಕಲಿ ಮತ್ತೆ ಈ ಸಂಘವು ಕೂಡ ಬಹಳ ಅಭಿವೃದ್ಧಿ ಪಥದಲ್ಲಿ ಹೋಗಲಿ ಅಂತ ಹಾರೈಸ್ತಾ, ಮತ್ತೆ ನಾನು ಈ ಮಡಿವಾಳ ಸಮಾಜದ ಮ- ನಾನು ಮುಖಂಡಗಳಿಗೆ ಮತ್ತೆ ಮನೆ ಮಕ್ಕಳುಗಳ ಮನವಿ ಮಾಡಪ್ಪ ಏನಪ್ಪಾ ಅಂದ್ರೆ, ನೀವು ಏನು ಕಾಯಕ ಮಾಡ್ತಾ ಇದ್ದೀರಾ, ಆ ಕಾಯಕಕ್ಕೆ ಮಕ್ಕಳನ್ನ ದೂರ ಬಿಡಿಸಬೇಡಿ, ಬೆಳೆಸಿ. ಮಕ್ಕಳನ್ನು ನಿಮ್ಮ ಒಂದು ಆ, ವೃತ್ತಿಯನ್ನ ಕಲಿಸಿ, ಜೊತೆಗೆ ಪೆನ್ನು ಕೊಡ್ಬೇಕು. ನೀವೇನು ಕೆಲಸ ಮಾಡ್ತೀರೋ ಅದ್ರ ಜೊತೆಗೆ ಪೆನ್ನು ಕೊಡ್ಬೇಕು. ಪೆನ್ನು ಅಂದ್ರೆ ವಿದ್ಯಾಭ್ಯಾಸ. ಅಂದ್ರೆ ನಮ್ಮ ಕಾಯಕ ಮಾಡುವವರ ಜೊತೆಗೆ ವಿದ್ಯಾಭ್ಯಾಸವನ್ನು ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕು. ಮತ್ತೆ.
ನಮಸ್ಕಾರ. ಮೊದಲನೇದಾಗಿ ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತು ಇಪ್ಪತ್ತೈದು ಹೊಸ ವರ್ಷಕ್ಕೆ ಕಾಲಿಡ್ತಾ ಇದ್ದೀವಿ. ನಮ್ಮ ಪತ್ರಿಕಾ ಮಾಧ್ಯಮದವರು ಮತ್ತು ಮಿತ್ರರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮತ್ತು ಇನ್ನೊಂದು ವಿಚಾರ ಏನು ಅಂದರೆ, ಇವತ್ತು ವೀರ ಮಡಿವಾಳ ಮಾಚಿದೇವರ ಸಂಘ ಒಂದು ಸಾವಿರ ಕ್ಯಾಲೆಂಡರ್ಗಳನ್ನು ಮಾಡಿಸಿ ಎಲ್ಲ ಸಮುದಾಯಗಳಿಗೂ ಮತ್ತು ನಮ್ಮ ಸಮುದಾಯಗಳಿಗೂ ವಿತರಣೆ ಮಾಡ್ತಿದ್ದಾರೆ.
ಸನ್ಮಾನನೇ ಮಾಡಿಲ್ಲ ಇನ್ನ.
ಆ ಸಂಘಕ್ಕೆ ಒಂದು ಘನತೆ, ಗೌರವ ಹೆಚ್ಚಿ ಹೆಚ್ಚು ಹೆಚ್ಚಾಗಿ ಬಂದು ಒಂದು ಅಭಿವೃದ್ಧಿ ಆಗಲಿ ಅಂತ ಸಂಘಕ್ಕೆ ಒಂದು ಆಶಿಸ್ತಿದ್ದೀನಿ ಫಸ್ಟ್.
ಸನ್ಮಾನನೇ ಮಾಡಿಲ್ಲ ಇನ್ನ. ಹಾಂ, ಹುಡುಗರಿಗೆ ಪ್ರತಿಭಾ ಪುರಸ್ಕಾರ ಕೊಡಬೇಕು.
ಯಾಕೆಂದ್ರೆ ಮಾಚಿದೇವರು ಅಂದ್ರೆ ಬಸವಣ್ಣವರ ಹತ್ರ ಇದ್ದಂತ ಮಾಚಿದೇವರು ಅವರು ಅವರು ಅವರಂತ ಪ್ರಭಾವಶಾಲಿ ಯಾರೂ ಇಲ್ಲ. ಮಾಚಿದೇವರು ವಚನಗಳನ್ನ ಬಸವ ಬಸವಣ್ಣನ ವಚನಗಳನ್ನ ಕಾಪಾಡಿದಂತ ಮಹಾನ್ ವ್ಯಕ್ತಿ ಅಂದ್ರೆ ಮಾಚಿದೇವರು. ಅದರಿಂದ ಮಾಚಿದೇವರಿಗೆ ಮೊದಲನೇದಾಗಿ ಒಂದು ಅಭಿನಂದನೆ ಸಲ್ಲಿಸಬೇಕು ನಮ್ಮ ಸಮಾಜ. ನಾವು ಮಾಚಿದೇವರನ್ನ ಯಾವತ್ತೂ ನಮ್ಮ ಗುರುಗಳು, ನಮ್ಮ ದೇವರು ಅಂತಾನೆ ಪೂಜೆ ಪೂಜೆ ಮಾಡ್ಕೊಂಡು ಬರ್ತಿರೋದು. ಹಾಗಾಗಿ ಇವತ್ತಿನ ದಿನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಇದೆ. ಮತ್ತೆ ಐದು ಜನಕ್ಕೆ ಪ್ರತಿಭಾ ಪುರಸ್ಕಾರ ಅದನ್ನ ಮಾಡ್ತಾ ಇದ್ದೀವಿ. ನಮ್ಮ ಒ ಬಿ ಸಿ ನಾಯಕ ಆದಂತ ನಾಗೇಶ್ ಅವರು ಹೇಳಿದ್ರು ನೂರು ಬೈ ನೂರು ಸಮಾಜಕ್ಕೆ ಕೊಡಬೇಕು ಅಂತ. ಅದಕ್ಕಿಂತ ಮುಂಚೆ ಸಿದ್ದರಾಮಯ್ಯ ಸಾಹೇಬರು ನಮಗೆ ಎಪ್ಪತ್ತೈದು ಬೈ ನೂರ ಎಂಟು ಜಾಗನ ಮಂಜೂರು ಮಾಡಿದ್ದಾರೆ. ಆಲ್ರೆಡಿ ನಮ್ದಾಗಿದೆ. ಅದು ಕುಕ್ಕನಹಳ್ಳಿ ಕೆರೆ ಡೋಬಿಘಾಟ್ ಪಕ್ಕದಲ್ಲೇನೆ ಇರೋದು ನಮ್ಮ ಜಾಗ. ಮೈಸೂರು ಜಿಲ್ಲಾ ಮಡಿವಾಳ ಸಂಘಕ್ಕೆ ತೊಂಬತ್ತೊಂಬತ್ತು ವರ್ಷ ಅದನ್ನ ನಮಗೆ ಮಾಡಿಕೊಟ್ಟಿದ್ರು. ಈಗ ಅದು ಪರಿವರ್ತನೆಯಾಗಿ ಮೂವತ್ತ್ ಮೂರು ವರ್ಷಕ್ಕೆ ಅದನ್ನ ಈಗ ಚಾಲ್ತಿಯಲ್ಲಿದೆ. ನಮ್ಗೆ ಐವತ್ತು ಲಕ್ಷ ರೂಪಾಯಿನ ಇದೇ ಸಿದ್ದರಾಮಯ್ಯ ಸರ್ಕಾರ ನಮಗೆ ಬಿಡುಗಡೆ ಮಾಡಿದೆ, ಐವತ್ತು ಲಕ್ಷ ರೂಪಾಯಿ. ಅಲ್ಲಿ ಸಮುದಾಯ ಭವನ ಮತ್ತು ವಿದ್ಯಾರ್ಥಿ ನಿಲಯ ಎರಡನ್ನೂ ಕಟ್ಟಬೇಕು ಅಂತ. ನಾನು ಇಲ್ಲಿ ಏನ್ ಕೇಳ್ಕೊಳ್ಳೋದು ಅಂದ್ರೆ, ಉಸ್ತುವಾರಿ ಸಚಿವರಿದ್ದಾರೆ ಮತ್ತೆ ಎಂ ಎಲ್ ಎಗಳಿದ್ದಾರೆ, ಅವ್ರುಗಳಿಗೇನು ಅಂದ್ರೆ ಮನವಿ ಮಾಡ್ಕೊಂತಿರೋದು ನಮ್ಮ ಸಮಾಜದಿಂದ, ನಮಗೆ ಆರ್ಥಿಕತೆ ತುಂಬ ಕಡಿಮೆ ಇದೆ, ವಿದ್ಯಾಭ್ಯಾಸದ ಕೊರತೆ ಇದೆ. ಹೆಚ್ಚು ಹೆಚ್ಚು ನಾವು ವಿದ್ಯಾಭ್ಯಾಸ ಕಡೆ ಗಮನ ಕೊಡೋಣ ವಿದ್ಯಾರ್ಥಿಗಳು, ಮತ್ತೆ ಆರ್ಥಿಕತೆನ ಹೆಚ್ಚಾಗಿ ಬೆಳೆಸೋಣ. ನಾವು ಯಾವುದೇ ಒಂದು ಎಮ್ ಎಲ್ ಎ ಹತ್ರ, ಮಿನಿಸ್ಟರ್ ಹತ್ರ ಹೋದಾಗ ನಮ್ಮನ್ನ ಗೌರವಯುತವಾಗಿ ಕಾಣೋ ಥರ ನೋಡಲಿ, ಅದನ್ನ ಫಸ್ಟು ನಮಗೆ ಒಂದು ಮಾಡಿಕೊಡ್ಲಿ ಅಂತ ನಮ್ಮ ಒಂದು ಮನವಿ ಮಾಡ್ತೀವಿ ಎಮ್ ಎಲ್ ಎ ಮತ್ತು ಮಿನಿಸ್ಟರ್ಗೆ ಇವತ್ತಿನ ದಿನ. ಇನ್ನು ಹೆಚ್ಚು ಏನು ಹೇಳಬೇಕು ಅಂದರೆ, ನಮಗೆ ಯಾವುದೇ ಥರದ್ದು ಸವಲತ್ತುಗಳಿಲ್ಲ ನಮ್ಮ ಸಮಾಜಕ್ಕೆ. ಯಾಕೆ ಅಂದರೆ ನಾವು ತುಳಿತಕ್ಕೆ ಒಳಗಾಗಿದ್ದೀವಿ. ಆ ತುಳಿತನ ಹೋಗಲಾಡಿಸ್ಬೇಕು ಅಂದ್ರೆ ದೊಡ್ಡ ದೊಡ್ಡ ಸಮಾಜಗಳು ನಮ್ಮನ್ನ ಮೇಲೆ ಬರೋದಕ್ಕೆ ಪುಷಪ್ ಮಾಡಬೇಕು. ಅದೇ ನಮಗೆ ಒಂದು ದೊಡ್ಡತನ. ಹಂಗಾಗಿ ನಾವು ಯಾವುದೇ ಥರದಲ್ಲೂ ಇವತ್ತಿನ ದಿನ ಮನವಿ ಮಾಡ್ತಿರೋದು, ದೊಡ್ಡ ಸಮಾಜಗಳು ನಮಗೂ ಪರಿಗಣಿಸಿ ನಮಗೂ ಮುಂದಿನ ದಿನಗಳಲ್ಲಿ corporator, M L A, M P ಆ ಟಿಕೆಟ್ಗಳಿಗೆ ಒಂದು ಅವರೇ ಸಣ್ಣ ಸಮಾಜಕ್ಕೆ ಕೊಡ್ಲಿ ಅಂತ ಒಂದು ಅವರೇ ಮನವಿ ಮಾಡಲಿ ಅಂತ ನನ್ನ ಒಂದು ಅಭಿಪ್ರಾಯ. ಹಂಗಾಗಿ ಆ, ತುಂಬಾ ಕಾಲಾವಕಾಶ ಇಲ್ಲ, ಪ್ರತಿಭಾ ಪುರಸ್ಕಾರ ಇದೆ ಮಕ್ಕಳುಗಳಿಗೆ, ಅದನ್ನ ಕಾರ್ಯಕ್ಕೆ.